ನನ್ನ ಫ್ರೆಂಡ್ ಹೆಂಡ್ತಿ ನನ್ನ ಫ್ರೆಂಡಿಗೆ ನಾಯಿಗೆ ಹೊಡ್ದಂಗೆ ಹೊಡಿತಾ ಇದ್ಲು ಗುರು. ಯಾಕಪ್ಪ ಅಂತ ಕೇಳಿದ್ರೆ, ಅವಳು ಚಿನ್ನ ಒಡವೆ ಎಲ್ಲ ತಗೊಂಡು ಅಡ ಇಕ್ಬಿಟ್ಟು ಯಾವುದೋ ಆನ್ಲೈನ್ ನಲ್ಲಿ 1 ಲಕ್ಷ ಹಾಕಿದ್ರೆ 2 ಲಕ್ಷ ಬರುತ್ತೆ ಅಂತ ಅಂದ್ಬಿಟ್ಟು ಯಾವುದೋ ಹಾಕ್ಬಿಟ್ಟವನೆ. 1 ಲಕ್ಷ ಹಾಕ್ಬಿಟ್ಟವನೆ ಶಿಷ್ಯ. ಆಮೇಲೆ 2 ಲಕ್ಷ ಅಕೌಂಟಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಏನಾಗಿತ್ತು, ಅವ್ರು ಇನ್ನೊಬ್ರು ಯಾರು ಯಾರು ಕೋಆರ್ಡಿನೇಟ್ ಮಾಡ್ತಿದ್ರಲ್ಲ ಇದು, ಅವನೇನು ಮಾಡೋನೆ, ಮಗ ಇನ್ನೊಂದು ಲಕ್ಷ ತಗೊಂಬಾ ಅಂತ ಹೇಳೋನು ಇವ್ನಿಗೆ. ಅವಾಗ 4 ಲಕ್ಷ ಬರುತ್ತೆ, ಒಂದೇ ಸಲ ವಿಡ್ರಾ ಮಾಡ್ಬೋದು ಅಂತ. ಇವನೇನು ಮಾಡಿದಾನೆ, ಧೈರ್ಯ ಮಾಡ್ಬಿಟ್ಟು ಇವನ ಹತ್ರ ಏನೇನೋ ಸೇವಿಂಗ್ಸ್ ಇತ್ತು, ಮತ್ತೆ ಇಲ್ಲಿ ಏನೇನೋ ಅಲ್ಲಿ ಇಲ್ಲಿ ಸಾಲ ಎಲ್ಲ ಈಸ್ಕೊಂಬಂದ್ಬಿಟ್ಟು 1 ಲಕ್ಷ ಹಾಕ್ಬಿಟ್ಟವನೆ. 4 ಲಕ್ಷ ಅಕೌಂಟಲ್ಲಿ ತೋರಿಸ್ತೈತೆ. ಅಲ್ಲೇನು ಮಾಡ್ತಿದ್ದಾನೆ ಆಮೇಲೆ ಅವ್ನ ಫ್ರೆಂಡ್ ಯಾರು ಕೋಆರ್ಡಿನೇಟರ್ ಇನ್ನೊಬ್ಬ ಇದ್ನಲ್ಲ, ಅವನೇನು ಮಾಡ್ತಾವನೆ ಶಿಷ್ಯ, 4 ಲಕ್ಷ ತೋರಿಸ್ತಾ ಇದೆ ಮಗ, ಇನ್ನೊಂದು 50,000 ಹಾಕ್ಬೇಕು, 50,000 ಹಾಕ್ಬಿಡು, ನಿನ್ಗೆ ರೌಂಡ್ ಫಿಗರ್ ಆಗಿ ನಿನ್ಗೊಂದು 5 ಲಕ್ಷ ಹತ್ತತ್ರ ಬರುತ್ತೆ ಅಂತ ಹೇಳೋನೆ. ಇವನೇನು ಮಾಡೋಣ, ಇಲ್ಲ 50,000 ಕೊಟ್ಬಿಟ್ಟಿದ್ದಾನೆ. 50,000 ಕೊಟ್ಬಿಟ್ಟಾದ್ಮೇಲೆ ಇವಾಗ 5 ಲಕ್ಷ ತೋರಿಸ್ತಾ ಇದೆ, ವಿಡ್ರಾ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ರೂ ಶಾಕು. ಆಮೇಲೆ ಗಂಡ ಹೆಂಡ್ತೀರ್ ಹೆಂಗ್ ಕಿತ್ತಾಡ್ತವ್ರೆ ಬೀದಿಲಿ ಅಂತಂದ್ರೆ, ಹೇಳ್ಬಾರ್ದು ಈ ಮಾತು, ಬಟ್ ಏನು ಮಾಡೋಕ್ಕಾಗಲ್ಲ, ಬೇಜಾರಾಗತ್ತೆ. ಏನಕ್ಕೆ ಅಂದ್ರೆ ಈ ಥರ ಆನ್ಲೈನ್ ಫ್ರಾಡ್ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ ಅಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಅವಳು ಕಷ್ಟಪಟ್ಟು ಅವರ ಅಪ್ಪನ ಮನೆಯಿಂದ ಒಡವೆಗಳೆಲ್ಲ ತಗೊಂಬಂದಿದ್ದು, ಇವನ್ನ ಮಾರಿದ್ರೆ ಈಗ ಗಂಡ ಯಾರಿಗೆ ತಾನೇ ಬೇಜಾರಾಗಲ್ಲ. ಇವನ ಹತ್ರ ಇದ್ದಿದ್ದ ದುಡ್ಡುಗಳೆಲ್ಲ ಸಾಲ ಸಾಲ ಮಾಡಿ ತಗೊಂಬಂದಿದ್ದು, ಆನ್ಲೈನ್ಗೆ ಯಾವುದೋ ಬಿಟ್ಕಾಯಿನ್ಗೆ ಅಂದ್ಬಿಟ್ಟು ಹಾಕಿರೋದು. ಅಲ್ಲಿ ಏನಾಯ್ತು, ಸಾಲದ ಈಸ್ಕೋ ಯಾರ್ಯಾರು ಕೊಟ್ಟಿರ್ತಾರಲ್ಲ ಮನೆ ಮುಂದೆ ಬಂದಿದ್ದಾರೆ, ಜೋರ್ ಜೋರಾಗಿ ಕಿತ್ತಾಡ್ತಾರೆ, ದುಡ್ಡು ಕೊಡೋ ದುಡ್ಡು ಕೊಡೋ ದುಡ್ಡು ಕೊಡೋ ಅಂತ. ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ, ಬಡ್ಡಿ ಚಕ್ರ ಬಡ್ಡಿ, ಇನ್ನೊಂದು ಬಡ್ಡಿ, ಆ ಬಡ್ಡಿ ಎಲ್ಲ ಸೇರ್ಸಿ ಹಾಕ್ಬಿಡೋರೆ. ಅವ್ನು ಎಷ್ಟು, 1 ಲಕ್ಷ 1 ಲಕ್ಷ 2 2.5 ಲಕ್ಷ, ಈಗ 5 ಲಕ್ಷ ಬರುತ್ತೆ ಅಂತ ತಾನೇ 2.5 ಲಕ್ಷ ಇನ್ವೆಸ್ಟ್ ಮಾಡಿದ್ದವನು. ಪಂಗನಾಮ ಏನೂ ಸಿಗ್ಲಿಲ್ಲ. ಈಗ ಬೀದಿ ತುಂಬ ಕಿತ್ತಾಡ್ತವ್ರೆ. ಅದಲ್ಲದೆ ಇನ್ನೂ ಒಂದು ಗುರು, ಇನ್ನೊಬ್ಬ ನನ್ನ ಫ್ರೆಂಡು ಏನು ಮಾಡೋನು ಇದೇ ಥರದಲ್ಲಿ ಏನು ಮಾಡೋನೆ, 10,000 ಹಾಕ್ಬೇಕಂತೆ. 10,000 ಹಾಕಿದ್ರೆ ದಿನಕ್ಕೆ ಏನೋ ಹೇಳ್ದಪ್ಪ 500 ರೂಪಾಯಿ ಬರುತ್ತೆ ಅಂತಂದ. ನಾವು ಶಾಕು. ನಮ್ಮ ಹುಡ್ಗ ಏನು ಮಾಡೋ, ಇನ್ನೊಬ್ಬ ಕೇಳ್ಸ್ಕೊಂಡು ಮಗ ನಾನು ದುಡ್ಡು ಹಾಕ್ತೀನಿ ಅಂದ್ಬಿಟ್ಟು 10,000 ರೂಪಾಯಿ ಹಾಕ್ಬಿಟ್ಟಿದ್ದಾನೆ. ದಿನಕ್ಕೆ 500 ರೂಪಾಯಿ ಒಂದು ವಾರ ತನಕ ಬಂತು. ಆಮೇಲೆ ಅವನೇನು ಮಾಡ್ದ, ಸುಮ್ಮನಿರ್ಬೇಕು ತಾನೇ, ಸುಮ್ಮನಿರ್ಬೇಕು ತಾನೇ. ಅವನೇನು ಮಾಡ್ದ ಶಿಷ್ಯ, 4 ಜನ 5 ಜನ ಹುಡುಗನ ಸೇರಿಸ್ಬಿಟ್ಟು ಕರ್ಕೊಂಬಂದು ಹಾಕ್ಸೋನೆ, ಮಗ 10,000 ರೂಪಾಯಿ ಹಾಕು, ದಿನಕ್ಕೆ 500 ರೂಪಾಯಿ ಬಂದೈತೆ ನೋಡು, ನಂದಿಲ್ಲಿ ಅಮೌಂಟ್ ಬಂದಿದೆ ನನ್ನ ಅಕೌಂಟಲ್ಲಿ ಅಂತ ತೋರಿಸಿದ್ದಾನೆ. ಅವ್ರಿಗೆ ಪ್ರೂಫ್ ಸಿಕ್ತಾ, ಅಕೌಂಟಲ್ಲಿ ಬಂದ್ರೆ ಸಿಕ್ತಾ, ಮಗ ನನಗೂ ಬೇಕು ಮಗ, ಫಾಸ್ಟ್ ಮನಿ ಈಸಿ ಆಕ್ಸೆಸ್ ಅಂತ ಅಂದ್ಬಿಟ್ಟು ಅವನು 10,000 5 ಜನ ಹಾಕವ್ರೆ. 5 ಜನ ಹಾಕಿದಾಗ ಅವ್ರಿಗೂ ಒಂದು ವಾರ ದುಡ್ಡು ಬಂತು, ಇವನ್ಗೂ ಇದು ರೆಫರಲ್ ಕಮಿಷನ್ ಬಂತು. ಈ 5 ಜನ ಹುಡುಗರು ಸುಮ್ಮನಿರ್ಬೇಕು ತಾನೆ, ಇನ್ನೊಂದು 5-10 ಜನ ಹುಡುಗರನ್ನ ಹಾಕವ್ರೆ. ಆ ರೆಫರಲ್ಲು ಇವನಿಗೆ ಬಂತು, ಈ ರೆಫರಲ್ಲು ಇವನಿಗೆ ಬಂತು, ಡಬಲ್ ರೆಫರೆನ್ಸ್. ಅವಾಗ ಇವನೇನು ಮಾಡ್ದ ಶಿಷ್ಯ, ಅಪ್ಗ್ರೇಡ್ ಮಾಡ್ಕೊಂಡವನೆ. ಅಪ್ಗ್ರೇಡ್ ಮಾಡ್ಕೊಂಡ್ಮೇಲೆ ಸುಮ್ಮನಿರ್ಬೇಕು ತಾನೆ, ಮತ್ತೆ ಇನ್ನೊಂದು 5 ಜನಕ್ಕೆ ಹಾಕ್ಸೋನೆ, ಮಗ ನೀನು ಅಪ್ಗ್ರೇಡ್ ಮಾಡಿಸು 25,000 ರೂಪಾಯಿಗೆ, ನಿನ್ ದಿನಕ್ಕೆ ಏನಿಲ್ಲ ಅಂದು 1,000 ರೂಪಾಯಿ ಬರುತ್ತೆ ಅಂತ ಹಾಕ್ಸ್ಬಿಟ್ಟವನೆ. ಕಂಪ್ನಿ ಮುಚ್ಕೊಂಡು ಹೋಯ್ತು, 1,000 ರೂಪಾಯಿನೂ ಇಲ್ಲ, ಏನೂ ಇಲ್ಲ. ಚೈನ್ ಲಿಂಕ್ ಅಂತಾರಲ್ಲ, ಚೈನ್ ಲಿಂಕ್ ಒಬ್ಬೊಬ್ರಿಗೆ ಒಬ್ಬೊಬ್ರು, ನೀನು ನನ್ನ ಸೇರಿಸು ನೀನು ಕಮಿಷನ್ ತಗೋ, ನೀನು ಇನ್ನೊಬ್ಬನೇ ಸೇರಿಸು ನೀನು ಕಮಿಷನ್ ತಗೋ, ನನಗೂ ಕಮಿಷನ್ ಸಿಗುತ್ತೆ. ಇನ್ನೂ ಅಜ್ಜನ ಸೇರಿಸು ನೀನು ಅಂಡ್ರಲ್ಲಿ, ಅವನಿಗೂ ಕಮಿಷನ್ನು, ನಿನಗೂ ಕಮಿಷನ್ನು, ನನಗೂ ಕಮಿಷನ್, ನನಗೆ ಯಾರು ಸೇರ್ತಾ ಅವನಿಗೂ ಕಮಿಷನ್, ಅವ್ನಿಗೆ ಯಾರು ಸೇರ್ತಾ ಅವನಿಗೂ ಕಮಿಷನ್ನು. ಈ ಥರ ಒಡೆಸ್ಕೊಂಡು ಹೋಯ್ತು, ಕಂಪ್ನಿ ಮುಚ್ಚೋಯ್ತು. ಅದು ಎಷ್ಟು ಯಾರ್ಯಾರು ಅದೆಷ್ಟೆಷ್ಟು ಲಕ್ಷ ಹಾಕಿದ್ರೋ ಗೊತ್ತಿಲ್ಲ. ಎಲ್ಲರೂ ಎಷ್ಟೊಂದು ಜನ ಸಾಲ ಸೋಲ ಮಾಡಿ ಹಾಕಿರ್ತಾರೆ, ಇಲ್ಲ ಸಂಬಳ ಬಂದಿರೋದೆಲ್ಲ ಅಲ್ಲಿ ಹಾಕಿರ್ತಾರೆ, ಇಲ್ಲ ಒಡವೆ ಮಾರ ಹಾಕಿರ್ತಾರೆ. ಬೇಜಾನ್ ಸೀನ್ ಆಗ್ಬಿಟ್ಟಿದೆ. ಎಷ್ಟು ಜನಕ್ಕೆ ಈ ಥರ ಸ್ಕ್ಯಾಮ್ ಆಗಿಲ್ಲ ಹೇಳಿ? ನೀವೇ ಯೋಚನೆ ಮಾಡಿ. ಇಲ್ಲಿರೋ ರೋಡಲ್ಲೆಲ್ಲ ನೋಡ್ತಿರ್ತೀರ ಅನ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಇದು ಪಾಪ ಕೊನೆಗೆ ನನ್ನ ಫ್ರೆಂಡ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ದಿನ ಬಡ್ಡಿ ಕಟ್ತಾ ಇದ್ದಾನೆ ಅವನು. ಇದು ಬೇಕಿತ್ತ ಅವನಿಗೆ? ನೀವೇ ಹೇಳಿ, ಕಾಮೆಂಟ್ ಮುಖಾಂತರ ತಿಳಿಸಿ. ಇದು ಬೇಕಿತ್ತ ಅವನಿಗೆ? ಸುಮ್ಮನೆ ಸಂಬಳ ಬರೋದನ್ನ ನೆಮ್ಮದಿಯಾಗೆ ಶಿವ ನೀನು ಮಡಗ್ದಂಗಿರೋ ಅಂದಿದ್ರೆ ಆಗೋಗ್ಬಿಟ್ರದು. ಅದು ಬಿಟ್ಬಿಟ್ಟು ನಾಳೆ ಬೆಳಿಗ್ಗೆ ನಾನು ಸಾಹುಕಾರ ಆಗಬೇಕು, ಕೋಟ್ಯಾಧೀಶ್ವರ ಆಗಬೇಕು ಅಂದರೆ ಅವ್ರ ಅಪ್ಪಣೆಗೂ ಆಗಲ್ಲ. ಹೊಡೆದೇಟ್ಗೆ ಯಾವುದು ಅಳ್ತಾ ಅಳ್ತಾ ಉದುರು ಬಿಡಲ್ಲ. ಹಂಗೆ ಇದು ಒಂದಿನದಲ್ಲೇ ಯಾರೂ ಸಾಹುಕಾರ ಆಗಲ್ಲ. ಅವನು ಇಷ್ಟಿಷ್ಟಿಷ್ಟೇ ಕೂಡ ಹಾಕೊಂಡು ಹೋಗ್ಬೇಕು. ಅಂದ್ ಬಿಂದಿಗೆ ಫುಲ್ ನೀರು ತುಂಬಬೇಕಂದ್ರೆ ಕಾಯ್ಬೇಕು. ಚೂರು ಚೂರೇ ನೀರು ಬರುತ್ತೆ, ನೀರು ಬಂದಾಗ ತುಂಬಬೇಕು. ತುಂಬಿದ್ರೆ ತಾನೇ ಅವನು ಬಿಂದಿಗೆ ಎತ್ಕೊಂಡು ಹೋಗೋಕ್ಕಾಗೋದು. ಹಂಗೇನೆ ತಾನೇ ಬ್ಯಾಂಕ್ ಖಜಾನೆ ತುಂಬಿದ್ರೆ ತಾನೇ ಅವನು ಸಾಹುಕಾರ ಆಗಕ್ಕೆ ಸಾಧ್ಯತೆ. ಈಸಿ ಮನಿ, ನಾನು ಉದ್ಧಾರ ಆಗೋಯ್ತೀನಿ ಗುರು, ನಾಳೆ ಬೆಳಿಗ್ಗೆ ನಾನು ಕೋಟ್ಯಾಧೀಶ್ವರ ಅನ್ಕೊಂಡು ಬಿಲ್ಡಪ್ ಕೊಟ್ಟು ಎಲ್ಲ ಇರೋ ಬರೋ ದುಡ್ಡು ಹಾಕ್ತಾ ಅಂದ್ರೆ ಗೋವಿಂದ. ಎಸ್ ಗಾಯ್ಸ್, I think ನಿಮಗೆ ತುಂಬ ಜನನ ಈ ಥರ ಆನ್ಲೈನಲ್ಲಿ ಕಾಯಿಂದೇ ಆಗಲಿ ಅಥವಾ ಬೇರೆ ಬೇರೆ ರೆಫರಲ್ ಬಿಸ್ನೆಸ್ದೇ ಆಗಲಿ ನಿಮಗೆ ಎಲ್ಲ ಗೊತ್ತಿರುತ್ತೆ. ನಿಮ್ಮ ಫ್ರೆಂಡ್ಸು ಕೂಡ ಮೋಸ ಹೋಗಿರ್ತಾರೆ. ನಿಮ್ಮಲ್ಲಿ ಯಾರೋ ಒಬ್ರು ನೀವು ಕೂಡ ಇದೇ ಥರದಲ್ಲಿ ಮೋಸ ಹೋಗಿರ್ತೀರಾ ಗುರು. ನಾನೇನು ಸಾಚಲ್ಲ ಗುರು, ನಮ್ಮೂರು ಆಗಿದೆ ಈ ಥರದ್ದು. ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ ಇದೇ ಥರದ್ದು, ಮುಂಚೆ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಆದರೆ ಏನಂದರೆ ಗಾಡ್ಸ್ ಗ್ರೇಸು 5,000 10,000 ರೂಪಾಯಿ ಮುಗ್ದೋಗ್ಬಿಡ್ತು ಕೆಲಸ. ಅದೇ ನನಗೆ ಇನ್ನೊಂದು ಬೇಸರವಾದ ಸಂಗತಿ ಏನಪ್ಪ ಅಂತಂದರೆ, ನನ್ನ ತುಂಬ ಆಪ್ತ ಊರಲ್ಲಿರ್ತಕ್ಕಂಥ ಅವನ ಜಮೀನ ಮಾರಿ 8ರಿಂದ 10 ಲಕ್ಷ ತಗೊಂಡು ಈ ಬಿಟ್ಕಾಯಿನಿಗೆ ದುಡ್ಡು ಹಾಕವನೆ. ಕಾಯಿನು ಇಲ್ಲ, ಏನೂ ಇಲ್ಲ, ದುಡ್ಡಲ್ಲಿ. ಅವ್ರಿಗೆ ಇಬ್ಬರು ಮಕ್ಕಳಿದ್ದಾರೆ, ಅದನ್ನ ಓದಿಸ್ಬೇಕು, ಹೆಂಡ್ತಿನ ನೋಡ್ಕೊಬೇಕು, ಅವನು ಜೀವನ ನೋಡಬೇಕು. ಮೂರನೇ ವ್ಯಕ್ತಿ ಮಾತನ್ನ ಅನ್ಕೊಂಬಂದು ದುಡ್ಡು ಹಾಕ್ದ, ಗೋವಿಂದ. ಯಾವುದೋ ಆನ್ಲೈನಲ್ಲಿ ನಾನು ಅವನು ದುಡ್ಡು ಹಾಕ್ತೀನಂತೆ, ನನಗೆ ದುಡ್ಡು ಬಂದ್ಬಿಡುತ್ತಂತೆ, ಎಲ್ಲ ಸುಳ್ಳು ಗುರು. It's all scam. ನೀವು ಯಾರ್ಯಾರಿದ್ರ ನಿಮಗೆ ಸ್ಕ್ಯಾಮ್ ಆಗಿರೋದು ನೀವು ನೋಡಿದ್ದೀರಾ, ನಿಮ್ಗೆ ಯಾವ ಥರ ಸ್ಕ್ಯಾಮ್ ಆಗಿದೆ? ಇದೊಂದೇ ಬಿಸ್ನೆಸ್ ಅಲ್ಲ, ರೆಫರಲ್ ಬಿಸ್ನೆಸ್ ಅಲ್ಲ, ಇನ್ನೂ ಹಲವಾರು ಥರ ಆಗಿರ್ಬೋದೇನೋ. ಅದನ್ನ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.